ಎಲ್ಲ ಬೆಲೆ ಏರಿಕೆ ಮಾಡಿದ ಮೇಲೂ ಕೂಡ ಖಜಾನೆ ಖಾಲಿ ಅಂತ ಹೇಳಿದ್ರೆ ಖಜಾನೆಗೆ ಕನ್ನ ಹಾಕಿರಬೇಕು ಅಂತ ನನ್ನ ನನಗೆ ಸಂಶಯ ಬರ್ತಾ ಇದೆ.
ರಾಜ್ಯ ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ. ರಾಜ್ಯ ಸರ್ಕಾರ ಸಿಕ್ಕಿದ್ದಕ್ಕೆಲ್ಲ ಸೆಸ್ ವಿಧಿಸ್ತಾ ಇದೆ. ಇದರಿಂದ ಹಣವನ್ನು ಲೂಟಿ ಮಾಡ್ತಾ ಇದೆ. ಜನಸಾಮಾನ್ಯರ ಹಣಕ್ಕೆ ಜೇಬಿಗೆ ಕೈ ಹಾಕಿರುವಂಥ ಸರ್ಕಾರ ದಿವಾಳಿಯಾಗೋಗಿದೆ ಅಂತ ಸಿ ಟಿ ರವಿ ಯಾವಾಗ ಬಸವರಾಜ ರಾಯರೆಡ್ಡಿ ಸರ್ಕಾರ ಮುಳುಗ್ತಾ ಇದೆ ಗ್ಯಾರಂಟಿಗಳನ್ನ ಕೊಟ್ಟು ಅಂತ ಹೇಳಿದ್ರು, ಅದಾದ ನಂತರ ಅದಕ್ಕೆ ರಿಯಾಕ್ಷನ್ ಅನ್ನು ಕೊಟ್ಟಿದ್ದಾರೆ ಸಿ ಟಿ ರವಿ. ಸಿದ್ದರಾಮಯ್ಯನವರ ಸರ್ಕಾರ ಖಜಾನೆಯನ್ನು ಲೂಟಿ ಮಾಡ್ತಾ ಇದೆ. ಇವರು ಸಾಲ ಮರುಪಾವತಿ ಮಾಡಿದ ಒಂದು ಮೊತ್ತಕ್ಕೂ ಕೂಡ ಸೆಸ್ಸನ್ನು ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಎಂತಹ ಅವ್ಯವಸ್ಥೆ, ಎಂಥ ದುರವಸ್ಥೆ, ಸರ್ಕಾರ ದಿವಾಳಿಯ ಅಂಚಿಗೆ ಬಂದು ತಲುಪಿದೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಹಣ ಇಲ್ಲದೆ ಹೆಣಗ್ತಾ ಇದೆ. ಈ ರೀತಿ ಆದರೆ ಹೇಗೆ ಮುಂದಿನ ದಿನಗಳಲ್ಲಿ ಸರ್ಕಾರ ನಡೆಸ್ತಾರೋ ಸಿದ್ದರಾಮಯ್ಯ ಮತ್ತು ಸರ್ಕಾರ ಗೊತ್ತಿಲ್ಲ ಅಂತೇಳಿ ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಹದಿಮೂರು ತಿಂಗಳಿಂದ ಕೆಲಸ ಮಾಡಿದ ಗುತ್ತಿಗೆದಾರರಿಗೆ ಬಿಲ್ ಬರ್ತಾ ಇಲ್ಲ. ಹದಿಮೂರು ತಿಂಗಳಿಂದ ಇದು ಗುತ್ತಿಗೆದಾರರ ಕಷ್ಟ. ಆದರೆ ಹೊಸ ಕಾಮಗಾರಿ ಅನ್ನೋದನ್ನು ಕೈಗೆತ್ಕೊಳ್ತಾನೇ ಇಲ್ಲ. ಹೊಸ ಕಾಮಗಾರಿ ಅಕಸ್ಮಾತ್ ಟೆಂಡ್ರು ಕರೆದ್ರೂ ಇವತ್ತು ಯಾರು ಕೂಡ ಅದನ್ನ ಟೆಂಡ್ರಿಗೆ ಅಪ್ಲೈ ಮಾಡಬೇಕು ಅನ್ನುವಂಥ ಮನಸ್ಥಿತಿಯಲ್ಲೂ ಕೂಡ ಇವತ್ತಿಲ್ಲ. ಇದು ಇರುವಂಥ ಸ್ಥಿತಿ. ವಾಸ್ತವಿಕ ಸಂಗತಿಗೆ ಕನ್ನಡಿ ಹಿಡಿಯುವ ಕೆಲಸವನ್ನು ರಾಯರೆಡ್ಡಿಯವರು ಮಾಡಿದ್ದಾರೆ. ಸರ್ಕಾರ ದಿವಾಳಿಯ ಅಂಚಿಗೆ ಬಂದು ತಲುಪಿದೆ. ಇಲ್ಲದೇ ಇದ್ದರೆ ಈ ಸಾಲದ ಏನದು ಸಾಲದ ಬಾಕಿ ಕಟ್ತಾರಲ್ಲ, ಏನದು ಏನು ಹೇಳಿದ್ರಲ್ಲ, ಅದಕ್ಕೂ ಸೆಸ್ ಅಂತ, ಅಂದರೆ ಮಾರ್ಟಿಗೇಷನ್ ಮಾಡ್ತಾರಲ್ಲ, ಮಾರ್ಟಿಗೇಜ್ ಮಾಡ್ತಾರಲ್ಲ, ಮಾರ್ಟಿಗೇಜ್ ಮಾಡೋದಕ್ಕೂ ಕೂಡ ಒನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ದುಡ್ಡು ಕಟ್ಟಬೇಕಂತೆ. ನೀವು ಹತ್ತು ಲಕ್ಷ ಸಾಲ ತಗೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಸುಮಾರು ಹದಿನಾರು ಸಾವಿರ ರೂಪಾಯಿ ನೀವು ಕಟ್ಟಬೇಕು. ಈ ಔರಂಗಜೇಬು ತಲೆಗಂದಾಯ ಬಿಚ್ಚಿದ್ನಲ್ಲ, ಇವರು ಸ ರೈತರನ್ನು ಸಾಲಗಾರರ ಮೇಲೂ ತೆರಿಗೆ ಹಾಕ್ತವ್ರೆ. ಆ ಖುಲಾಸೆ ಪತ್ರ ವಾಪಸ್ ತಗೊಳ್ಬೇಕು ಅಂದ್ರೆ ಅದಕ್ಕೂ ದುಡ್ಡು ಕಟ್ಟಬೇಕಂತೆ. ಈ ಪರಿಸ್ಥಿತಿ ಇದೆ. ಇಷ್ಟಾದ್ಮೇಲೂ ದಿವಾಳಿಯಾಗಿದೆ. ಎಲ್ಲ ಬೆಲೆ ಏರಿಕೆ ಮಾಡಿದ ಮೇಲೂ ಕೂಡ ಖಜಾನೆ ಖಾಲಿ ಅಂತ ಹೇಳಿದ್ರೆ ಖಜಾನೆಗೆ ಕನ್ನ ಹಾಕಿರಬೇಕು ಅಂತ ನನ್ನ ನನಗೆ ಸಂಶಯ ಬರ್ತಾ ಇದೆ. ಯಾರೋ ದೊಡ್ಡ ಕನ್ನನೇ ಹಾಕಿರಬೇಕು. ದೊಡ್ಡ ಕನ್ನ ಹಾಕಿರೋದ್ರಿಂದಲೇ ಖಜಾನೆ ಖಾಲಿ ಆಗಿರ್ಬೋದು ಅಂತ ನನಗೆ ಅನುಮಾನ ಬರ್ತಾ ಇದೆ. ಸ ಆರ್ಥಿಕ ತಜ್ಞರೆಲ್ಲರೂ ಹಿರಿಯರಿದ್ದಾರೆ, ಅವರು ಯಾರು ಕನ್ನ ಹಾಕಿದ್ದಾರೆ, ಎಲ್ಲಿ ಕನ್ನ ಹಾಕಿದ್ದಾರೆ ಅಂತ ಪತ್ತೆ ಹಚ್ಚಬೇಕು. ಕೆಲವು ಸರಿ ಏನಾಗುತ್ತೆ, ಬೇಲಿನೇ ಹೊಲ ಮೇಯ್ತಾ ಇದ್ದರೆ ಇನ್ನು ಹೊಲದ ರಕ್ಷಣೆ ಯಾರು ಮಾಡ್ತಾರೆ? ನೀವು ಹೊಲದ ರಕ್ಷಣೆಗೆ ಅಂತ ಬೇಲಿ ಹಾಕಿರ್ತೀರಿ. ಬಸವಣ್ಣವ್ರದ್ದೊಂದು ವಚನ ಇದೆಯಲ್ಲ, ಏರಿ ನೀರುಂಬಡೆ ಬೇಲಿ ಹೊಲ ಮೈದೊಡೆ, ತಾಯ ಹಾಲೇ ನಂಜಾಗಿ ಕೊಲವಡೆ, ಮನೆ ಯಾಕೆ ಅದೇನೋ ಒಂದು ಶಬ್ದ ಇದೆ, ಮನೆಯಲ್ಲಿ ಮನೆ ಒಡ ಮನೆ ಯಾಕೆ ಮನೆ ಒಡತಿರ್ತಾಳಲ್ಲ ಆಕೆನೇ ಮನೆಯಲ್ಲಿ ಕಳುವಡೆ, ಇನ್ಯಾರಿಗೆ ದೂರಲ್ಲಿ ಕೂಡಲ ಸಂಗಮ ದೇವ ಅಂತ ಹೇಳಿದ್ರಲ್ಲ, ನಾವು ಅದೇ ವಚನ ಹೇಳೋ ಸ್ಥಿತಿಗೆ ಬಂದಿದೆ. ಬೇಲಿನೇ ಎದ್ದು ಹೊಲ ಮೇಯ್ದರೆ, ರಕ್ಷಣೆಗೆ ಅಂತಿರೋರೇ ಭಕ್ಷಕರಾದರೆ ಯಾರು ರಕ್ಷಣೆ ಮಾಡೋದು? ಬಹುಶಃ ಖಜಾನೆ ಇಷ್ಟೆಲ್ಲ ತೆರಿಗೆ ಹೆಚ್ಚಳ ಮಾಡಿದ ನಂತರನೂ ತಜಾ ಖಜಾನೆ ಖಾಲಿಯಾಗಿದೆ ಅಂದರೆ ನೂರಕ್ಕೆ ನೂರು ಖಜಾನೆಗೆ ದೊಡ್ಡ ದರೋಡೆಕಾರರ ತಂಡವೇ ಕನ್ನ ಹಾಕಿದೆ. ಆ ದರೋಡೆಕಾರರು ಆಂಧ್ರದವರಂತೂ ಖಂಡಿತ ಅಲ್ಲ, ತೆಲಂಗಾಣದವರು ಅಲ್ಲ, ಕರ್ನಾಟಕದಲ್ಲಿ ಆಡಳಿತ ನಡೆಸುವಂಥ ಯಾರು ರಕ್ಷಣೆಗಿರಬೇಕು ಅವರೇ ಭಕ್ಷಕರಾಗಿರ್ಬೋದು ಅನ್ನೋದು ನನಗೆ ಇರುವ ಸಂಶಯ.